ನಾನು ಮಳೆ ಚಿಕ್ಕ ಹೂವಿಲ್ಲ ಅಂತ ಹೇಳೇ ಹೋದೆ ನಿನಗೆ. ಆ ಮಳೆಗೆ ಸೇರ್ತಿಗೆ ಹೂವಿಲ್ಲ ಅಂದ್ರೆ ನೀನು ಮಾರುತ ಕಟ್ಕೊಂಡಿದ್ದೀನಿ.
ನಿಮ್ಮವ?
ನಮ್ಮಲ್ಲ ಸರ್ ಅವರು, ನಾವು ನೋಡಕ್ಕೆ ಬಂದಿದ್ದೀವಿ.
ಹೌದವ? ಆಯ್ತಾ, ನೋಡಿ ನೋಡಿ ನೋಡಿ.
ಹಾಂ,
ಗೌಡ್ರೆ ಗೌಡ್ರೆ, ಯಾರೋ ಒಬ್ರು ಬನ್ನಿ, ಯಾರೋ ಒಬ್ರು ಬನ್ನಿ, ಒಬ್ರು ಬನ್ನಿ, ಅವ್ರು ಮಾಡಲಿ ಪಾಪ, ಅವ್ರೊಬ್ಬರು ಬರಲಿ ಪಾಪ.
ಬರ್ರಿ ಅಣ್ಣ.
ಬೆಳಗ್ಗೆ ಹೋದ್ನಂತೆ.
ಹಾಂ ಹೇಳಿ ಸರ್.
ಗೌಡ್ರೆ, ನಿಮ್ಮ ಹೆಸರು?
ನಾಗರಾಜ್.
ರೈತರ ನೀವು?
ರೈತರು.
ಏನು ತೊಗೊಂಬಂದಿದ್ದೀರಾ?
ಓರಿ.
ಎಷ್ಟು ಜೊತೆ ತೊಗೊಂಬಂದಿದ್ದೀರಾ?
ಒಂದು ಜೊತೆ ಒಂದು ಕರ.
ನಿಮ್ದನಾ?
ಹಾಂ, ಇವು ನಮ್ಮ ಅವರು ನಮ್ಮ ಸ್ನೇಹಿತರವು.
ಇವು ಅವರವ? ನಿಮ್ಮ ಸ್ನೇಹಿತರೆ? ಹಾಂ, ಅವರು ರೈತರೇ. ಹಾಂ, ಅಲ್ಲಿಗೆಷ್ಟು?
ಹೌದು,
1 2 3 4 ಜೊತೆ, ಒಂದು ಹೋರಿಕರ.
ನಾಲ್ಕು ಜೊತೆ ಹೋರಿ ಕರ.
ಹಾಂ, ಏನು ಬೆಲೆ ಕೊಟ್ಟಿದ್ದೀರಾ ಇದು?
ಇವು ನಾವು ಈಗ 1.5 ಹೇಳ್ತಾ ಇದ್ದೀವಿ ಸರ್.
1,50,000.
ಹೌದು, 1,50,000.
ಹ್ಞೂ, ಹಲ್ಲು ಎರಡಲ್ಲ?
ಅಲ್ಲ, ಎರಡಲ್ಲ. ಹ್ಞೂ
ಹ್ಞೂ ಹ್ಞೂ ಹ್ಞೂ. ಬೇಸಾಯ ಮಾಡಿದ್ದೀರಾ?
ಹಾಂ, ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ. 1,10,000ನಾ?
ಗಾಡಿ ಎಲ್ಲ ಹೊಡೆದಿದ್ದು. 1.5 ಹೇಳ್ತಾ ಇದ್ದೀವಿ.
ಒಂದೂವರೆ. ಹಾಂ, ಒಂದೂವರೆ ಹೇಳ್ತಾ ಇದ್ದೀರಾ. ಹ್ಞೂ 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 ಹ್ಞೂ. ಚೆನ್ನಾಗಿದೆ ಸರ್. ಅದು ಇದೆ, ಅದು ಅದ ಹಾಂ,
ಅದು 50,000 ಹೇಳ್ತಾ ಇದ್ದೀವಿ. ಹಾಂ, 50.
ಎರಡಲ್ಲು.
ಹೋರಿ ಅಲ್ವಾ ಅದು?
ಹಾಂ ಹಾಂ, ಹೋರಿ.
ಹೋರಿ ಅಲ್ವಾ? ಬೀಜದೋರಿ. ಎರಡಲ್ಲ ಇದು?
ಎರಡಲ್ಲ ಸರ್.
ಎರಡಲ್ಲ ಎರಡಲ್ಲ. ಹ್ಞೂ ಹ್ಞೂ ಹ್ಞೂ.
ನಾಲ್ಕಲ್ ಸರ್.
ನಾಲ್ಕಲ್ಲಿದ್ದು. ಹ್ಞೂ ಹ್ಞೂ. ನೋಡಿ, ಆ hallikar, ಆ ನಾಟಿ ಎತ್ತುಗಳ ಆ ಚಹರೆ ನೋಡಿ, ನಿಂತ್ಕೊಳ್ಳೋ ಭಂಗಿ, ಆ ಕಾಲುಗಳ ದೃಢತೆ, ರೂಪಾಯಿ ಬಣ್ಣ, ವ್ಯವಸಾಯಕ್ಕೆ ಯಾವತ್ತೂ ಆಯಾಸ ಪಡೋಲ್ಲ ಅಲ್ವಾ?
ಹ್ಞೂ ಹೌದೌದು. ಹ್ಞೂ
ಇದು ವಂಶ ಪರಂಪರೆಯಿಂದ ಬಂದಿರುವಂಥ ಎಲ್ಲ ತಳಿ ಇರೋದ್ರಿಂದ ನಾವು ಮುಂದಿನ ಪೀಳಿಗೆನ ಜೋಪಾನಾಗಿ ಇಟ್ಕೋಬೇಕು.
ಹೌದು, ಜೋಪಾನಾಗಿ.
ಹ್ಞೂ ಹ್ಞೂ ಹ್ಞೂ.
ಇವತ್ತು ಇವರಿಂದ ಅನ್ನೇ ಸರ್ ನಮಗೆ.
ಹಾಂ, ಅದೇ ಅದೇ. ಬನ್ನಿ, ಅದನ್ನು ತೋರಿಸಿ, ಅದನ್ನು ತೋರಿಸಿ.
ಅಣ್ಣ, ಇದ್ರ ಜೊತೆ ಮಾಡಿದ್ ಯಾವ್ದು?
ಜೊತೆ ಇತ್ತು ಸರ್. ಕೂಟ ಇದು, ಅದು ಕೂಟ ಆಗಲಿಲ್ಲ,
ಹ್ಞೂ ಹ್ಞೂ
ಹಾಂ,
ಹ್ಞೂ ಹ್ಞೂ ಹ್ಞೂ.
ಕೂಟ ಹಾಕೋಣ ಅಂತ ಮನೆಯಿಂದ ಇಟ್ಕೊಂಡ್ಬಂದಿದ್ವಿ.
ನೀವು ಜೊತೆ ಇದ್ದರೆ ಕೊಡ್ಬೇಕು, ಒಂದು ತಿಂಗಳು ಕೊಡೋಕೆ ಹೋಗ್ಬಾರ್ದು ನೀವು.
ಇಲ್ಲ ಇಲ್ಲ, ಇವಾಗ ಕೂಟ ಇಲ್ಲಿ ಮಾಡ್ತಾರೆ
ಇಲ್ಲ, ಅದು ಕೂಟ ಬರಲಿಲ್ಲ, ಅದು
ಹಾಂ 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 ಹಾಂ
ಸರ್ ಜಾತ್ರೆಗೆ.
ಕೂಟ ಬರಲಿಲ್ಲ. ಈಗ ಇದು ಕೂಟ ಹಾಕೋಣ ಅಂತ.
ಹಾಂ ಹಾಂ ಹಾಂ. ಸರಿ ಸರಿ ಸರಿ. ಏನು ಬೆಲೆ ಕಟ್ಟಿದ್ರಿ ಇದು?
ಇದು 50 ಹೇಳ್ತಾ ಇದ್ದೀವಿ.
50. ಏನು 2 ವರ್ಷದ ಒಳಗಡೆ ಅಲ್ವಾ?
ಹೌದು ಸರ್, 2 ವರ್ಷ ಆಗಿದೆ.
2 ವರ್ಷ ಹಲ್ಲು ಬಂದಿಲ್ಲ ಇನ್ನು ಬಿಡಿ.
ಇಲ್ಲ ಇಲ್ಲ ಇಲ್ಲ
ಇಲ್ಲ ಇಲ್ಲ ಇಲ್ಲ ಇಲ್ಲ, 2.5 ವರ್ಷದ ಮೇಲೆ ಅಲ್ವಾ?
ಇಲ್ಲ ಸರ್, ಅಲ್ಲಿ
ಹೌದು.
ಹ್ಞೂ ಹ್ಞೂ
ಎಲ್ಲ ಜಾತಿ ಇದ್ದಾವ.
ಹ್ಞೂ ಹ್ಞೂ ಹ್ಞೂ. ತೊಗೊಂಡೋಗ್ಬೋದು. ಹ್ಞೂ ಅಲ್ವಾ?
ಹ್ಞೂ ಹ್ಞೂ ಕೂಟ ಮಾಡಿಸ್ತೀವಿ.
ಊಟ ಮಾಡಿಸೋದಕ್ಕ? ಹಾಂ ಹಾಂ, ಮಾಡಿಸಿ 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 ಮಾಡಿ ಮನೆಗೆ ಮಾಡಿಕೊಡಿ, ಮನೆಗೆ ಮಾಡಿಕೊಡಿ, ಚೆನ್ನಾಗಿರುತ್ತೆ.
ಮಾಡಿಸ್ಬಿಟ್ಟು ಮನೆಗೆ ಮಡಿಕತ್ತೀವಿ ಈ ವರ್ಷ ಸಾಕ್ಬೇಕು
ಹಾಂ, ಆಮೇಲೆ ಇವೆಲ್ಲ ಏನು ಹೇಳಿದ್ದೀರಾ?
ಸರ್. ಇವು 1 ಲಕ್ಷ ಹೇಳ್ತಾವ್ರೆ ಇವು.
1 ಲಕ್ಷ. ಹಾಂ, ನಿಮ್ಮ ಸ್ನೇಹಿತರಲ್ವಾ, ಹೇಳಿ.
ನಮ್ಮ ಸ್ನೇಹಿತರೆ 1 ಲಕ್ಷ ಇವು.
1 ಲಕ್ಷ. 1 ಲಕ್ಷ. ಇವೆಲ್ಲ ಹೋರಿಗಳೇ ಅಲ್ವಾ?
ಇವು ಅಲ್ಲಿ ಅವು 95, 1 ಲಕ್ಷ ಹೇಳ್ತಾವ್ರೆ ಅವು.
ಹ್ಞೂ, ಇವು? ಹಾಂ ಹಾಂ, ಆಯಿತು. ಅವು
ಅವು 1.5 ಹೇಳ್ತಾವ್ರೆ.
1.5, 1.5, 95.
ಹ್ಞೂ.
ಇದು 1 ಲಕ್ಷ.
ಇದು 1 ಲಕ್ಷ. ಇವು ಜೊತೆ ಬಂದು 90 ಬಿದ್ದವೆ ಇವ್ರಿಗೆ.
ಯಾರಿಗೆ? ಇರಲಿ ಬಿಡಿ, ಅವ್ರ ಬೆಳೆ ಬಿಡಿ. ಈಗ ಬೆಲೆ 1 ಲಕ್ಷದ ಮೇಲೆ ಅಲ್ವಾ?
1 ಲಕ್ಷ
ಹೌದು. ಮತ್ತೆ ಆಮೇಲೆ hallikar ಉಳಿಸ್ಬೇಕು, ಬೆಳೆಸ್ಬೇಕು, ಉಳಿಸ್ಬೇಕು.
ಉಳಿಸ್ತೀವಿ ಸರ್. hallikar
ಮನೆ ಮುಂದೆ ಒಂದು hallikar ಸಂತತಿ ಇದ್ದರೆ ಒಂದು hallikar.
ನಮ್ಮ ಜೀವನನೇ hallikar.
ಹಾಂ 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 ಹಾಂ. ನಿಮ್ಮ ಹೆಸರು?
ಹೌದು. ನಾಗರಾಜ್ magadi.
ನಿಮ್ಮ ಜೀವನನೇ hallikar.
ಹ್ಞೂ ಹೌದು.
ಹಾಂ, ಫೋನ್ ನಂಬರ್ ಇದೆಯಾ? ಕೊಡಿ.
9731897442.
9731897442. ನಿಮ್ಮ ಹೆಸರು?
ಹ್ಞೂ. ನಾಗರಾಜು magadi, ಪಕ್ಕ ಕೋಂಡಳ್ಳಿ.
ನಾಗರಾಜ್. ಮಾಗಡಿನಾ? ಹಾಂ ಹಾಂ, ಹೌದಾ?
ಹ್ಞೂ.
ಹಳ್ಳಿಕಾರೇ ನಿಮ್ಮ ಜೀವನ.
ಹಳ್ಳಿಕಾರೇ ಜೀವನ.
ತುಂಬ ಒಳ್ಳೆ ಮಾತಾಡಿದ್ರಿ ಸರ್. ಹ್ಞೂ, hallikar ತಳಿನ ಉಳಿಸಿ ಬೆಳೆಸಿ, ಆಮೇಲೆ ಮುಂದಿನ ಪೀಳಿಗೆಗೆ ನಾವು ಜೋಪಾನ ಇಟ್ಕೋಬೇಕಲ್ಲ ಮುಂದಿನ ಪೀಳಿಗೆಗೆ.
hallikar 50-60 ಚೀಲ ರಾಗಿ ಬೆಳಿಬೇಕು ಮತ್ತು ದುಡಿಬೇಕು. ನಾವು ಪೀಳಿಗೆಗೆ ಇರಬೇಕು ಮತ್ತು ಭೂಮಿನೇ ನಂಬಿರೋದು ನಾವು.
ಹಾಂ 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 ಹಾಂ,
50 ಚೀಲ ರಾಗಿ ಬೆಳಿಬೇಕು, 4-6 ಜನಕ್ಕೆ ಅನ್ನ ಕೊಡಬೇಕು.
ಅಲ್ವಾ?
ಹೌದು, ನಾವು ಬೆಳೆದು ನಾವೇ ತಿನ್ನಬಾರ್ದು.
ಅನ್ನ ನೀಡುವಂಥ ತಳಿ, ಜಗತ್ತಿಗೆ ಅನ್ನ ನೀಡುವಂಥ ತಳಿ hallikar ತಳಿ.
ಹಾಂ, ತಳಿ hallikar ತಳಿ.
ಹ್ಞೂ,
ನಾವು ಬೆಳೆದಂಥ ಬೆಳೆ 4-6 ಜನಕ್ಕೆ ಸಂತೋಷವಾಗೋದು ತಿನ್ನಬೇಕು.
ಹಾಂ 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 ಹಾಂ, ಹೌದು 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 ಹೌದು. ಅಂದರೆ ನಾವು ಬೆಳೆದಿದ್ದು ನಾವು ಇದಾಕ ಆಗಲ್ವಲ್ಲ, ಅಲ್ಲ ನಾವು ಹಂಚ್ಲೇಬೇಕಲ್ಲ ನಾವು, ಅಲ್ವಾ?
ಆಗಲ್ಲ, ಜನಕ್ಕೆ ಹಂಚಬೇಕು ಅದು. ಹ್ಞೂ.
ಅಂದರೆ ಜಗತ್ತಿಗೆ ಅನ್ನ ನೀಡುವಂಥ ತಳಿ hallikar ತಳಿ.
ಈ ಸನ್ನಿಧಿಯಲ್ಲಿ ಸಾವಿರಾರು ಜನ ಅನ್ನದಾನ ತಿನ್ಕೊಂಡು ಅನ್ನ ದಾಸೋಹ ಮಾಡ್ತಾರೆ.
ಹಾಂ ಹಾಂ ಹಾಂ, ಹೌದು ಹೌದಲ್ವಾ?
ಅದು ವರ್ಷ ಪಾರಂಪರೆಯಿಂದ ಬಂದಿರೋದು.
ಹೌದು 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 ಹೌದು.
ಹ್ಞೂ.
ಆಯ್ತು ಸರ್, ಒಳ್ಳೇದಾಗಲಿ. ಒಳ್ಳೆ ಮಾತುಗಳಾಡಿದ್ರೆ ಒಳ್ಳೆ ವ್ಯಾಪಾರ ಆಗಲಿ, ಖರೀದಿ ಆಗಲಿ.
Thanks sir. ಆಯ್ತು ಆಯ್ತು
ಈ ಖರೀದಿ ಆದಮೇಲೆ ಇನ್ನೂ ಒಂದು ಜೊತೆ ತೊಗೊಂಡೋಗಿ, ಒಂದೆರಡು ಜೊತೆ hallikar ತಳಿನ ಉಳಿಸಿ ಬೆಳೆಸಿ.
ಆಯ್ತು ಸರ್. ಹೌದು.
ಹಾಂ, ಹ್ಞೂ ಹ್ಞೂ, ಆಯಿತು, ಪರವಾಗಿಲ್ಲ, ಒಳ್ಳೇದಾಗಲಿ.
ಹ್ಞೂ. ಓಕೆ ಸರ್, thanks sir.
ಹ್ಞೂ ಹ್ಞೂ.
ಆಯ್ತು ಸರ್.